ತುಮಕೂರಿನ ಪ್ರತಿಷ್ಠಿತ ಶಾಲೆಯಲ್ಲಿ ಒಂದಾದ ಬಟವಾಡೆಯಲ್ಲಿರುವ ಸೇಂಟ್ ಮೇರಿಸ್ ಸಿಬಿಎಸ್ಇ ಶಾಲೆಗೆ ಇಪ್ಪತ್ತೈದನೇ ವರ್ಷ ಸಂಭ್ರಮಾಚರಣೆಯ ಪ್ರಯುಕ್ತ ಶಾಲೆಯಲ್ಲಿ ಸಿದ್ಧಗಂಗಾ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ವಿನಾಯಕ ದಂತ ಚಿಕಿತ್ಸಾಲಯ ಸಂಶೋಧನಾ ಸಂಸ್ಥೆ ತುಮಕೂರು, ಅಶ್ವಿನಿ ಆಯುರ್ವೇದ ಆಸ್ಪತ್ರೆ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಕೌನ್ಸಿಲರ್ ಶ್ರೀನಿವಾಸ್ ದೀಪ ಬೆಳಗುವ ಮೂಲಕ ಶಿಬಿರಕ್ಕೆ ಚಾಲನೆ ನೀಡಿದರು. ತುಮಕೂರಿನ ಪ್ರತಿಷ್ಠಿತ ಶಾಲೆಯಲ್ಲಿ ಒಂದಾದ ಬಟವಾಡೆಯಲ್ಲಿರುವ ಸೇಂಟ್ ಮೇರಿಸ್ ಸಿಬಿಎಸ್ಇ ಶಾಲೆಗೆ ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆಯ ಪ್ರಯುಕ್ತ ಶಾಲೆಯಲ್ಲಿ ಸಿದ್ಧಗಂಗಾ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ವಿನಾಯಕ ದಂತ ಚಿಕಿತ್ಸಾಲಯ ಸಂಶೋಧನಾ ಸಂಸ್ಥೆ ತುಮಕೂರು, ಅಶ್ವಿನಿ ಆಯುರ್ವೇದ ಆಸ್ಪತ್ರೆ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಕೌನ್ಸಿಲರ್ ಶ್ರೀನಿವಾಸ್ ದೀಪ ಬೆಳಗುವ ಮೂಲಕ ಶಿಬಿರಕ್ಕೆ ಚಾಲನೆ ನೀಡಿದರು. ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಕೌನ್ಸಿಲರ್ ಶ್ರೀನಿವಾಸ್, ಶಾಲೆಯು ಫೇಮಸ್ ಆಗಿದ್ದು ಇಲ್ಲಿನ ಆಡಳಿತ ಮಂಡಳಿ ದಕ್ಷ, ಒಳ್ಳೆಯ ಆಡಳಿತಗಾರರು. ಶಾಲೆಯ ವಾತಾವರಣ ಉತ್ತಮವಾಗಿದೆ. ಶಾಲೆಯ ಅಡ್ಮಿನಿಸ್ಟ್ರೇಷನ್ ಕೂಡ ಉತ್ತಮವಾಗಿದೆ. ಶಾಲೆ ಇಪ್ಪತ್ತೈದು ವರ್ಷ ಪೂರ್ಣಗೊಳಿಸಿದ ಸಂಭ್ರಮಕ್ಕೆ ಆರೋಗ್ಯ ಶಿಬಿರ ಏರ್ಪಡಿಸಿದ್ದಾರೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ಸೆಂಟ್ ಮೇರೀಸ್ ಸ್ಕೂಲ್ನ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದರಲ್ಲಿ ಬಿ ಪಿ, ಶುಗರ್, ಡೆಂಟಲ್ ಮತ್ತು ಆರ್ಥೋ ಮತ್ತು ಕೆಲವು ಗಳು ಕೂಡ ಚೆನ್ನಾಗಿ ನಡೀತಾ ಇದೆ. ದಯವಿಟ್ಟು ಇಲ್ಲಿ ಇರತಕ್ಕಂಥ ಬಟ್ವಾಡಿ ಜನ ಸಂಖ್ಯೆ ಮತ್ತು ವಾರ್ಡಿನ ಜನ ಮತ್ತು ತುಮಕೂರಿನ ಯಾವುದೇ ನಾಗರಿಕರು ಬಂದರೂ ಕೂಡ ಎಲ್ಲರಿಗೂ ಉಚಿತವಾಗಿ ಮಾಡ್ತಾರೆ. ಮತ್ತು ಪೇರೆಂಟ್ಸು ಕೂಡ, ಇಲ್ಲಿನ ಸ್ಕೂಲಿನ ಮಕ್ಕಳು, ಪೇರೆಂಟ್ಸು, ಇದು ಒಂದು ಒಳ್ಳೆಯ ಉತ್ತಮವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ನಮ್ಮ ಇಲ್ಲಿಯ ಪ್ರಿನ್ಸಿಪಾಲು ಮತ್ತು ಸ್ಟಾಫ್ಸು ಮತ್ತು ಸಿಸ್ಟರ್ಸ್ಗಳು ಇವರೆಲ್ಲರೂ ಕೂಡ ತುಂಬ ದಕ್ಷ, ಪ್ರಾಮಾಣಿಕ, ಒಳ್ಳೆಯ ಆಡಳಿತಗಾರರು. ಹಾಗಾಗಿ ಕಾರ್ಯಕ್ರಮ ಕೂಡ ಇಲ್ಲಿ ತುಂಬ ಚೆನ್ನಾಗಿ ನಡೀತಾ ಇರ್ತವೆ. ಸ್ಕೂಲು ಕೂಡ ಅಷ್ಟೇ ತುಂಬ ಫೇಮಸ್ ಆಗಿದೆ. ಇಲ್ಲಿ ಅಡ್ಮಿನಿಸ್ಟ್ರೇಷನು ಕೂಡ ತುಂಬ ಚೆನ್ನಾಗಿದೆ. ಇದೇ ರೀತಿ ಇನ್ನು ನೂರಾರು ಕಾಲ ಇದು ಸ್ಕೂಲು ಇದೇ ರೀತಿ ಬೆಳೀಲಿ, ಇನ್ನೂ ಅಷ್ಟು ಆಶೋತ್ತರಗಳನ್ನು ಸಾಕಷ್ಟು ಜನಸಂಖ್ಯೆಗಳು ಜನಕ್ಕೆ ಉಪಯೋಗ ಆಗಲಿ. ಅದೇ ರೀತಿ ಇಲ್ಲಿನ ವಿದ್ಯಾಭ್ಯಾಸ ಕೂಡ ತುಂಬ ಚೆನ್ನಾಗಿದೆ. ಇದೇ ಇಲ್ಲಿ ಓದಿದಂಥ ಮಕ್ಕಳು ಕೂಡ ತುಂಬ ಉನ್ನತ ಸ್ಥಾನದಲ್ಲಿದ್ದಾರೆ ಈಗ ಆಲ್ರೆಡಿ. ಇನ್ನೂ ಮತ್ತೆ ಮತ್ತೆ ಇನ್ನೂ ಅಷ್ಟು ಉತ್ತಮವಾದ ಕೆಲಸವನ್ನು ಮಾಡಲಿ ಅಂತ ಹೇಳಿ ನಾನು ಅವ್ರಿಗೆಲ್ಲ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಸಂತ Saint Mary's C B S C school ವತಿಯಿಂದ ಇಪ್ಪತ್ತೈದು ವರ್ಷದ ಈ ಸಂಭ್ರಮಾಚರಣೆಯಲ್ಲಿ ಕೈಗೊಂಡಿರುವಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ನಡೆಯಲಿರುವ ಮಾರಥಾನ್ ರೇಸಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹಾಗೂ ಈ ಒಂದು ಸಂಭ್ರಮಾಚರಣೆಯಲ್ಲಿ ನೀವು ಸಹ ನಮ್ಮ ಜೊತೆ ಕೈಗೂಡಿ ನಮ್ಮ ಈ ಒಂದು ಯೋಜನೆಯಲ್ಲಿ ನೀವು ಸಹ ಸಹಕರಿಸಿ ಈ ಒಂದು ನಮ್ಮ ಕಾರ್ಯಕ್ರಮವು ಯಶಸ್ವಿಗೊಳ್ಳಲಿ. ಹಾಗೂ ಇದರಿಂದ ನಾವು ಸಹ ಇತರರಿಗೆ ಇನ್ನೂ ನಮ್ಮ ಶಾಲೆಯಲ್ಲಿ ಓದುವಂಥ ಇನ್ನೂ ಇತರ ವಿದ್ಯಾರ್ಥಿಗಳು ಸಹ ತಮ್ಮ ಉನ್ನತ ವಿದ್ಯಾಭ್ಯಾಸವನ್ನು ಪಡೆದು ತಮ್ಮ ಭವಿಷ್ಯವನ್ನು ಉತ್ತಮ ರೀತಿಯಲ್ಲಿ ರೂಪಿಸಿಕೊಳ್ಳಲು ಬೇಕಾದ ಅನುಕೂಲವನ್ನು ದಯಾಮಯ ದೇವರವರಿಗೆ ದಯಪಾಲಿಸಲಿ. ಈ ಒಂದು ನಮ್ಮ ಮ್ಯಾರಥಾನ್ ರೇಸ್ ಉತ್ತಮವಾಗಲಿ ಅಂತ ನಿಮ್ಮೆಲ್ಲ ಸಹ ನಿಮ್ಮೆಲ್ಲರ ಸಹಕಾರ ಬೇಡುತ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ನಮ್ಮನ್ನು ದಯಾಮಯ ದೇವರ ಹರಸಲಿ ಅಂತ ನಾನು ಕೇಳಿಕೊಳ್ಳುತ್ತೇನೆ. ಮ ಟೌನಲ್ ಸರ್ಕಲ್ನಿಂದ ನಮ್ಮ ಶಾಲೆ ಸಂತ ಸೆಂಟ್ ಮೇರೀಸ್ ಶಾಲೆಯವರೆಗೂ ಇರುತ್ತೆ. ಬಟ್ವಾಡಿ, ರಾಯ ದೇವರಾಯಪಟ್ಟಣ ಇಲ್ಲಿವರೆಗೂ ಇರುತ್ತೆ. ದಯವಿಟ್ಟು ಇದರೊಳಗೆ ಎಲ್ಲರೂ ಭಾಗವಹಿಸಬೇಕಾಗಿ ಕೇಳ್ಕೊಳ್ತೀನಿ.
ಶಾಲೆಯ ಪ್ರಿನ್ಸಿಪಾಲರಾದ ಸಿಸ್ಟರ್ ಮೇರಿ ಫಿಲ್ಸಿಯಾ ಮಾತನಾಡಿ, ನಮ್ಮ ಶಾಲೆ ಬೆಳ್ಳಿ ಹಬ್ಬ ಆಚರಿಸಬೇಕಾದರೆ ಎಲ್ಲರಿಗೂ ಉಪಯೋಗವಾಗಬೇಕು. ವಿಭಿನ್ನವಾಗಿ ಆಚರಿಸಲು ಆಡಳಿತ ಮಂಡಳಿ ನಿರ್ಧರಿಸಿತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಪ್ರಾರಂಭಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಶಾಲೆ ಬೆಳೆದು ಬಂದಿದೆ. ಈ ಸಂಭ್ರಮವನ್ನು ಎಲ್ಲರ ಜೊತೆ ಹಂಚಿಕೊಳ್ಳಲು ಈ ಶಿಬಿರ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ನಮಸ್ಕಾರ. ಇವತ್ತಿನ ನಮ್ಮ ಈ ಶಾಲೆಯಲ್ಲಿ ಹಮ್ಮಿಕೊಂಡಿರುವಂತಹ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಶಾಲೆ ಈ ವರ್ಷ ತನ್ನ ಬೆಳ್ಳಿ ಹಬ್ಬದ ಸಂಭ್ರಮೋತ್ಸವವನ್ನು ಆಚರಿಸ್ ಆಚರಿಸ್ತಾ ಇರಬೇಕಾದ್ರೆ ಈ ಒಂದು ಸಂಭ್ರಮದಲ್ಲಿ ಎಲ್ಲರಿಗೂ ಒಂದು ಉಪಯೋಗ ಆಗಲಿ, ಒಂದು ವಿಭಿನ್ನ ರೀತಿಯಲ್ಲಿ ನಾವು ಆಚರಿಸೋಣ ಅಂತ ನಾವು ನಮ್ಮ ಆಡಳಿತ ಮಂಡಳಿಯದವರು, ನಮ್ಮ ವ್ಯವಸ್ಥಾಪಕರು ಮತ್ತು ಅಡ್ಮಿನಿಸ್ಟ್ರೇಟರು, ನಾವು ಮತ್ತೆಲ್ಲ ಸ್ಟಾಫ್ ಎಲ್ಲ ಕೂತು ಚರ್ಚೆ ಮಾಡಿದಾಗ ನಮಗಿದೊಂದು ಐಡಿಯಾ ಬಂತು. ಹಾಗಾಗಿ ಇಪ್ಪತ್ತೈದು ವರ್ಷಗಳಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭಿಸಿ ಇವಾಗ ಇಪ್ಪ ಸಾವಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಾವು ಇಪ್ಪತ್ತೈದು ವರ್ಷಗಳನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ನಮ್ಮ ಸಂತೋಷವನ್ನು ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲರಿಗೂ ಹಂಚ್ಕೊಳ್ಬೇಕು ಅಂತೇಳಿ, ಇದರಿಂದ ನಾಲ್ಕಾರು ಒಂದು ಸಾವಿರಾರು ಜನಕ್ಕೆ ಉಪಯೋಗ ಆಗಬೇಕು ಅಂತೇಳಿ ನಾವು ಈ ಒಂದು ಹೆಲ್ತ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದೀವಿ. ಇದರಿಂದ ಸಾಕಷ್ಟು ಜನ ಉಪಯೋಗ ಪಡ್ಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ಮತ್ತು ಈ ನಾವು ಹಿಂಗೆ ಮಾಡಬೇಕು ಅಂತ ಕೇಳಿದ ತಕ್ಷಣ ಡಾಕ್ಟರ್ ಸಂಜಯ್ ನಾಯಕ್ರವರು ಡೆಂಟಲ್ ವಿನಾಯಕ ದಂತ ಚಿಕಿತ್ಸಾಲಯ ದಿಂದ ಅವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಅವರು ಕಾ ಮಾಡೋಣ ಅಂತೇಳಿ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಸಾಕಷ್ಟು ಕೋಪ್ರೇಟ್ ಮಾಡಿ ಮತ್ತು ಎಲ್ಲ doctors Siddaganga medical college, Ayurveda Ashwini Ayurveda hospital ಹಾಗೂ ನೇ ನೇತ್ರದೀಪ್ ಕಣ್ಣಿನ ಸಂಸ್ಥೆಯಿಂದ ಬಂದಿದ್ದಾರೆ.
ಇದೆಲ್ಲ ಹಾಸ್ಪಿಟಲ್ಸಿಂದ ಇವರೆಲ್ಲ ಒಂದು ಕೋಪ್ರೇಷನಿಂದ ನಾವು ಈ ಕಾರ್ಯಕ್ರಮವನ್ನು ಸಕ್ಸಸ್ಫುಲ್ಲಾಗಿ ಮಾಡಲಿಕ್ಕೆ ಆಗ್ತಾ ಇದೆ. ಅದೇ ರೀತಿ ನಮ್ಮ ಮಾಧ್ಯಮ ವರ್ಗದವರಿಗೂ ಅವರ ನಾವು ಹೇಳಿದ ತಕ್ಷಣ ಅವರು ನಮ್ಮ ಪ್ರತಿಯೊಂದಕ್ಕೂ ನಮಗೆ ಕೋಪ್ರೇಟ್ ಮಾಡ್ತಿದ್ದಾರೆ. ಎಲ್ಲರಿಗೂ ನಾನು ವಂದಿಸ್ತಾ, ಮತ್ತು ಹೆಚ್ಚಾಗಿ ನಮ್ಮ ಪೋಷಕರಿಗೂ, ನಮ್ಮ ಶಾಲಾ ಮಕ್ಕಳಿಗೂ, ಸಿಬ್ಬಂದಿ ವರ್ಗದವರಿಗೂ ಇವರೆಲ್ಲ ಸಹಕಾರದಿಂದ ನಾವೊಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕಾಗ್ತಾ ಇದೆ. ಹಾಗಾಗಿ ಎಲ್ಲರಿಗೂ thanks ಹೇಳ್ತಾ ಈ ಕಾರ್ಯಕ್ರಮವನ್ನು ಎಲ್ಲರೂ ಉಪಯೋಗ ಪಡ್ ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. Thank you.
ನಂತರ ವಿನಾಯಕ ದಂತ ಚಿಕಿತ್ಸಾಲಯದ ವೈದ್ಯ ಸಂಜಯ್ ನಾಯಕ್ ಮಾತನಾಡಿ, ಶಾಲೆ ಇಪ್ಪತ್ತೈದು ವರ್ಷದ ಸಂಭ್ರಮಾಚರಣೆಗೆ ಆಡಳಿತ ಮಂಡಳಿಯವರು, ಶಾಲೆ ಸಿಬ್ಬಂದಿ, ಪೋಷಕರು, ವಿದ್ಯಾರ್ಥಿಗಳು, ಸಾರ್ವಜನಿಕರಿಗಾಗಿ ಶಿಬಿರ ಆಯೋಜಿಸಿದ್ದಾರೆ. ಇಲ್ಲಿ ಶುಗರ್ ಟೆಸ್ಟ್, ಬಿಪಿ ಸೇರಿದಂತೆ ವೈದ್ಯರು ಬಂದಿದ್ದಾರೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ಈ ಒಂದು ಶಾಲೆ ಇಪ್ಪತ್ತೈದು ವರ್ಷ ಆಗಿದ ಸಂದರ್ಭದಲ್ಲಿ ಆಡಳಿತ ಮಂಡಳಿಯರು ಮಕ್ಕಳಿಗೆ ಮತ್ತೆ ಮಕ್ಕಳ ಪೋಷಕರಿಗೆ ಹಾಗೂ ಸಾರ್ವಜನಿಕರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಆರೋಗ್ಯದ ಬಗ್ಗೆ ಒಂದು ಶಿಬಿರ ಮಾಡಬೇಕು ಅಂತ ಕೇಳ್ಕೊಂಡ್ರು. ಹಾಗಾಗಿ ಈ ದಿನ ಸಿದ್ಧಗಂಗಾ ಆಸ್ಪತ್ರೆಯ ಎಲ್ಲ ವಿಭಾಗದ ಆಲ್ಮೋಸ್ಟ್ ಸ್ತ್ರೀ ರೋಗ ತಜ್ಞರಿರ್ಬೋದು, ಮೂಳೆ ಡಾಕ್ಟರು, ಫಿಸಿಷಿಯನ್ನು, ಸರ್ಜನ್ನು, ಚರ್ಮ ರೋಗ ತಜ್ಞರು, ಇ ಎನ್ ಟಿ ಡಾಕ್ಟರ್ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಬಿ ಪಿ ಈ ಒಂದು ಶಿಬಿರದಲ್ಲಿ ಉಚಿತವಾಗಿ ಬಿ ಪಿ ಚೆಕಪ್ ಮಾಡಲಾಗುತ್ತೆ, ಶುಗರ್ ಚೆಕ್ ಮಾಡ್ತೇವೆ, ವೈಟಲ್ಸ್ ಚೆಕ್ ಮಾಡ್ತೇವೆ. ವಿಶೇಷವಾಗಿ ಮೋ- ಮೂಳೆ ಸವಿತ ಅಂದ್ರೆ ಬೋನ್ ಮಿನರಲ್ ಡೆನ್ಸಿಟಿ ಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಇದು ಒಂದು ದುಬಾರಿ ಟೆಸ್ಟ್. ಒಂದು ಸುಮಾರು ಹೊರಗಡೆ ನಾವು ಪ್ರೈವೇಟ್ ನಲ್ಲಿ ಮಾಡಿಸಿದ್ರೆ ಒಂದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಅದನ್ನ ನಾವು ಇವತ್ತು ಒಂದು ಇನ್ನೂರು ಜನಕ್ಕೆ ಉಚಿತವಾಗಿ ಬೋನ್ ಮಿನರಲ್ ಡೆನ್ಸಿಟಿ ಟೆಸ್ಟ್ ಅನ್ನು ಕೂಡ ಮಾಡ್ತಾ ಇದ್ದೇವೆ. ಮತ್ತೆ ಅಶ್ವಿನಿ ಆಯುರ್ವೇದಿಕ್ ಆಸ್ಪತ್ರೆಯ ನುರಿತ ವೈದ್ಯರಾದಂತ ಡಾಕ್ಟರ್ ಪ್ರಕಾಶ್ ಪಾಲ್ತಿ ಅವರ ತಂಡದವರು ಬಂದಿದ್ದಾರೆ. ಎಲ್ಲ ರೋಗಗಳಿಗೂ ಕೂಡ ಆಯುರ್ವೇದಿಕ್ ಮುಖಾಂತರ ಅವರೆಲ್ಲ ಮೆಡಿಸಿನ್ಸ್ ನ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ವರ್ತಿನ ಮೆಡಿಸಿನ್ಸ್ ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಹಾಗೂ ನಾನು ಡಾಕ್ಟರ್ ಸಂಜಯ್ ನಾಯಕ್ ಅಂತೇಳಿ ವಿನಾಯಕ ದಂತ ಚಿಕಿತ್ಸಾಲಯದ ದಂತ ವೈದ್ಯ. ನಾನು ಕೂಡ ಸುಮಾರು ಮೆಡಿಸಿನ್ಸ್ ನ ತಂದಿದ್ದೇನೆ. ಎಲ್ಲರೂ ಕೂಡ ನಿಮ್ಮ ಹಲ್ಲು ಹಾಗೂ ಬಾಯಿಯ ರೋಗಕ್ಕೆ ಸಂಬಂಧಪಟ್ಟಂತ ರೋಗಗಳು ಏನಿದೆ ಅದನ್ನ ಪರೀಕ್ಷೆ ಮಾಡಿಸ್ಕೊಳ್ಳಿ. ಇಲ್ಲಿ ಬಂದಿರತಕ್ಕಂಥ ಸುಮಾರು ಜನ ಹಿರಿಯರಿದ್ದೀರಾ. ಈ ದಿನ ಕಣ್ಣಿನ ತಪಾಸಣೆಯನ್ನ ಮಾಡ್ತಾ ಇದ್ದೇವೆ. ಕಣ್ಣಿನ ತಪಾಸಣೆಯನ್ನ ಮಾಡಿ ತಮಗೆ ರಿಫ್ರಾಕ್ಷನ್ ಅನ್ನ ಚೆಕ್ ಮಾಡ್ತೇವೆ. ನಿಮ್ಮ ಕಣ್ಣಲ್ಲಿ ಪೊರೆ ಏನಾದ್ರೂ ಇದ್ರೆ, ಪೊರೆ ಬಲ್ತಿದ್ರೆ, ಮೆಚೂರ್ಡ್ ಕೆಟ್ರಾಕ್ಟ್ ಇದ್ರೆ ಅವ್ರನ್ನ ನಾವು ಆ, ಆಸ್ಪತ್ರೆ, ಕಣ್ಣಿನ ಆಸ್ಪತ್ರೆಗೆ ಕರ್ಕೊಂಡೋಗಿ ನಿಮ್ಗೆ ಕಣ್ಣಿನ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡಲಾಗಿದೆ.
ಈ ಶಿಬಿರದಲ್ಲಿ ಮಧುಮೇಹ ತಜ್ಞರು, ಇಎನ್ಟಿ, ಮೂಳೆ ಮತ್ತು ಕೀಲು ತಜ್ಞರು, ಸ್ತ್ರೀರೋಗ ತಜ್ಞರು, ದಂತ ವೈದ್ಯರು, ಚರ್ಮರೋಗ ತಜ್ಞರು, ಜನರಲ್ ಫಿಸಿಷಿಯನ್, ಸರ್ಜನ್ ಹಾಗೂ ಆಯುರ್ವೇದ ತಜ್ಞರು ಸಾರ್ವಜನಿಕರಿಗೆ ಚಿಕಿತ್ಸೆ ನೀಡಿದರು. ಹಾಗೂ ಇಲ್ಲಿ ಬಿಪಿ, ಬ್ಲಡ್ ಶುಗರ್, ಇಸಿಜಿ, ದಂತ ತಪಾಸಣೆ ಹಾಗೂ ಎಲ್ಲ ರೋಗಕ್ಕೂ ಆಯುರ್ವೇದದ ವೈದ್ಯರಿಂದ ಸಲಹೆ ನೀಡಲಾಯಿತು.